Welcome back to channel. ಸ್ನೇಹಿತರೆ, ಕಿರುತೆರೆಯ ನಟಿ ನವ್ಯಾ ನಾರಾಯಣಗೌಡ ಮನೆಯಲ್ಲಿ ಇದೀಗ ಸಂಭ್ರಮ ಮನೆ ಮಾಡಿದ್ದು, ನಟಿ ನವ್ಯಾ ನಾರಾಯಣಗೌಡ ಅವರ ಮನೆಗೆ ಹೊಸ ಅತಿಥಿಯ ಆಗಮನವಾಗಲಿದೆ. ಹಾಗಾದ್ರೆ ಏನಿದು ಗುಡ್ ನ್ಯೂಸ್? ಕನ್ನಡ ಕಿರುತೆರೆಯ ನಟಿ ನವ್ಯಾ ನಾರಾಯಣಗೌಡ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿದ್ಯಾ? ಏನು ಖುಷಿ ಸುದ್ದಿ? ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ನಟಿ ನವ್ಯಾ ನಾರಾಯಣಗೌಡ ಚೊಚ್ಚಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಅದ್ದೂರಿ ಸೀಮಂತ ಶಾಸ್ತ್ರ ನಡೆದಿದ್ದು, ಇದೀಗ ನಟಿ ನವ್ಯಾ ನಾರಾಯಣಗೌಡ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಹೌದು, ನಟಿಯ ಅದ್ದೂರಿ ಸೀಮಂತ ಶಾಸ್ತ್ರದ ಫೋಟೋಗಳು ವೈರಲ್ ಆಗ್ತಾ ಇದ್ದು, ನವ್ಯಾ ನಾರಾಯಣಗೌಡ ಚೊಚ್ಚಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿರ್ತಕ್ಕಂಥ ನಟಿ ನವ್ಯಾ ನಾರಾಯಣಗೌಡ ಯೂಟ್ಯೂಬರ್ ಚಂದನ್ ಅವರನ್ನ ವಿವಾಹವಾಗಿದ್ರು. ನಟಿ ನವ್ಯಾ ನಾರಾಯಣಗೌಡ ಊರ್ಮಿಳಾ ಪಾತ್ರದ ಮೂಲಕ ಪ್ರೇಕ್ಷಕರಿಗೆ ಅತಿ ಹೆಚ್ಚು ಚಿರಪರಿಚಿತರಾಗಿದ್ದರು. ನವ್ಯಾ ನಾರಾಯಣಗೌಡ ಕನ್ನಡದ ಗೌರಿಪುರದ ಗಯ್ಯಾಳಿಗಳು, ಇವಳು ಸುಜಾತ, ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಮತ್ತು ತೆಲುಗಿನ ಅನು ಅನೆ ನೇನು ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಕೆಆರ್ಪೇಟೆ ಕ್ಷೇತ್ರದಿಂದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋಲು ಕಂಡಿದ್ದ ಯೂಟ್ಯೂಬರ್ ಚಂದನ್ ಅವರನ್ನ ಮದುವೆಯಾಗ್ತಾರೆ. ಈ ಜೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದು, ನಟಿ ನವ್ಯಾ ನಾರಾಯಣಗೌಡ ಅವರ ಸೀಮಂತ ಶಾಸ್ತ್ರದ ಫೋಟೋಗಳು ಕೂಡ ಅಷ್ಟೇ ವೈರಲ್ ಆಗ್ತಾ ಇದೆ. ಇನ್ನು ಅದ್ದೂರಿ ಸಂಭ್ರಮದ ಫೋಟೋಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಈ ದಂಪತಿಗಳು ಹಂಚಿಕೊಂಡಿದ್ದು, ಫೋಟೋವನ್ನು ನೋಡಿದ ಅಭಿಮಾನಿಗಳು ಶುಭ ಹಾರೈಸಿದ್ದಾರೆ. ನಟಿ ನವ್ಯಾ ಗೌಡ ಕೂಡ ಮುದ್ದು ಮುದ್ದಾಗಿ ರೆಡಿಯಾಗಿದ್ದು ಬಹಳ ಮುದ್ದಾಗಿ ಕಂಗೊಳಿಸ್ತಿದ್ದಾರೆ. ಸದ್ಯ ಇವರ ಸೀಮಂತ ಶಾಸ್ತ್ರದ ಒಂದಷ್ಟು ಫೋಟೋಗಳು ಇದೀಗ ಎಲ್ಲ ಕಡೆ ವೈರಲ್ ಆಗ್ತಿರುವಂಥದ್ದು. ನೀವು ಕೂಡ ಈ ದಂಪತಿಗೆ ವಿಶ್ ಮಾಡಿ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.